ನಾವೆಲ್ಲ ಆನ್ ಗ್ರೌಂಡ್ಗೆ ಹೋದಾಗ ಅಥವಾ ಎಲ್ಲೇ ಇದ್ರೂ ಕೂಡ ಮೈಕ್ ನಮಗೆ ಯಾವಾಗಲೂ ಸಾಥ್ ಕೊಟ್ಟೆ ಕೊಡುತ್ತೆ. Because ಅದ್ರ ಜೊತೆನೇ ಜೀವನ ಮಾಡೋರು ನಾವು. ಸೊ ಹಾಗಾಗಿ ಫಾರ್ ಎ ಚೇಂಜ್ ಲೈಫಲ್ಲಿ ಇದುವರೆಗೂ ನೀವು ನೋಡದೇ ಇರೋ ಒಂದು ಕ್ಷಣವನ್ನು ನ್ಯೂಸೋ ನ್ಯೂಸು ಚಾನಲ್ ಮೂಲಕ ವಿಟ್ನೆಸ್ ಮಾಡೋರಿದ್ದೀರಿ. Sridhar, let me have a mic please. ಇದ್ರ ಜೊತೆ ನಾವು ತುಂಬ ಅವಿನಾಭಾವ ಸಂಬಂಧದಲ್ಲಿರೋರು. ಫಾರ್ ಎ ಚೇಂಜ್ of course ನಂಗೆ ಅವ್ರು ಕ್ಲಾಪ್ ಮಾಡಿದ್ರು, ವಿಶ್ ಮಾಡಿದ್ದಾರೆ. ಆದರೆ ನಮ್ಮ ನ್ಯೂಸ್ ಚಾನಲ್ಗೆ ಫಸ್ಟ್ ಸ್ಟಾರ್ ರಿಪೋರ್ಟರ್ ಯಾರು ಗೊತ್ತಾ? Tharun Sudhir.
<laughs>
ಅವ್ರ ಮದುವೆ ಆಗಿ 2 ತಿಂಗಳು ಕ್ರಾಸ್ ಆಗಿ ಮುಂದೆ ಬಂದಿದೆ. ಆ ಮದುವೆ ರಿಪೋರ್ಟಿಂಗ್ ಆ ಕ್ಷಣಗಳನ್ನು 160 ಸೆಕೆಂಡ್ಸ್ ನಮಗೋಸ್ಕರ ಆನ್ ಸ್ಪಾಟ್ ನಾನು ಕೊಡ್ತಾ ಇರೋ ಅಸೈನ್ಮೆಂಟ್ ಅವ್ರಿಗೆ.
ಅಯ್ಯೋ,
Sonal ಫುಲ್ ಖುಷಿ, ವೆರಿ ಗುಡ್ ವೆರಿ ಗುಡ್, ಒಳ್ಳೆ ಕೊಟ್ರಿ ಅಂತ. ಈಗ ಇದನ್ನ ಮೈಕ್ನ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀನಿ, ಪ್ಲೀಸ್. ಓಕೆ,
ಅಲ್ಲಿ ನೀವು ಫೀಮೇಲ್ ಆಂಕರ್ ಇಟ್ಕೊ ಹೇಳ್ಬೇಕು ತಾನೆ.
ಏನಿಲ್ಲ ಏನಿಲ್ಲ.
ನಾನೇನಿದ್ರು Sonal ಏನ್ ನಡೀತಿದೆ ಅಲ್ಲಿ ಹೇಳಿ ನೀವು ಅಂತ ಅಟ್ಲೀಸ್ಟ್ ಇಲ್ಲಿಂದ ಹೇಳ್ತಿದ್ದೆ ನಾನು.
ಓ ಹಂಗ, ಓಕೆ, ಅದು ಆಗ್ಬೋದು, ಅದು ಆಗ್ಬೋದು, ಓಕೆ, ಅದು
ಅಲ್ವಾ?
ಇಲ್ಲ ಇಲ್ಲ, ನಾನ್ ಕೇಳ್ತೀನಿ, ನೀವು ಮಾತಾಡಿ.
ಆಗ್ಬೋದು. ಓಕೆ, ಫೋನೋದಲ್ಲಿ, ಓಕೆ
ಆರ್ಟಿಸ್ಟ್ ನೀವು ತಾನೇ ಮಾಡ್ಬೇಕು.
ನೋ ನೋ, ಅದು ಆನ್ ಸ್ಕ್ರೀನ್ ನಾನ್ ಮಾತಾಡ್ತೀನಿ.
ಓಕೆ, ಹಾಗಾದ್ರೆ ಫೋನೋದಲ್ಲಿ Sonal ಇರ್ತಾರೆ. ಓಕೆ, ಫೋನ್ ನಿಮ್ಮದೇ ಮದುವೆ, ನಿಮ್ಮ ಹೆಂಡತಿ ಫೋನಲ್ಲಿ ಇದ್ದಾರೆ, ನೀವು ಲೈವಲ್ಲಿ ಇದ್ದೀರಾ, ನಿಮ್ಮ ಮದುವೆನ ನೀವೇ ಹೇಳ್ತಿದ್ದೀರಾ ನ್ಯೂಸೋ ನ್ಯೂಸಲ್ಲಿ.
ಏನು ಈ ಈವೆಂಟ್ ಏನು? ಹಾ ಆಯ್ತು. ಹಾ ಹಾ, ಇವತ್ತು ಮದ್ವೆ ದಿನಾನ ಇವತ್ತು?
ಹೌದು, ಮದುವೆ ದಿನ ಸಂಜೆ, ಬೆಳಗ್ಗೆ ಎಲ್ಲ ಮದುವೆ ಆಯಿತು, ಸಂಜೆ ಇದೆ.
ಓಕೆ,
ಸೊ ನೀವು ರಿಸೆಪ್ಷನ್ ಬೇರೆ ಕಡೆ ಇದ್ದೀರಿ, ರಿಸೆಪ್ಷನ್ ಹಿಂದಿನ ದಿನ ಆಗೋಗಿದೆಯಲ್ಲ, ಮಾರನೇ ದಿನ ಮದುವೆ ದಾರೆ ಆಗೋಗಿದೆ.
ರಿಸೆಪ್ಷನ್. ಹೌದು. ಹಾ ಓಕೆ.
ಸೊ ಗಂಡ ಹೆಂಡತಿ ಆಗಾಯ್ತು. ಅವ್ರು ಫೋನ್ ಮಾಡಿದ್ದಾರೆ ನಮ್ಮ ಚಾನಲ್ ಕಡೆಯಿಂದ, ನೀವು ಚಾನಲ್ಗೆ ರಿಪೋರ್ಟ್ ಮಾಡ್ತಾ ಇದ್ದೀರಾ, how do you feel, ಹೆಂಗೆ ಅನಿಸ್ತು, whatever it is.
ಹಾ ಓಕೆ. ಹ್ಮ್
Okay, ರೆಡಿನಾ?
Ready.
Okay, let's go. Sonal ಸ್ಟುಡಿಯೋಲಿ ಇದ್ದಾರೆ, ನ್ಯೂಸೋ ನ್ಯೂಸು ಚಾನಲ್ನ ಆಂಕರ್ ಆಗಿ. ರಿಪೋರ್ಟಿಂಗ್ ಅಲ್ಲಿ Tharun Sudhir ಇದ್ದಾರೆ. ಅಫ್ಕೋರ್ಸ್ ಅವರಿಬ್ಬರು ಮದುವೆ ದಿನ ಸಂಜೆ ಈ ಕಾನ್ವರ್ಸೇಷನ್ ನಡೀತಾ ಇದೆ. Over to you. 3, 2, 1, go.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sonal Monteiro. ಸೊ ನ್ಯೂಸೋ ನ್ಯೂಸು ಅಲ್ಲಿ ಲೈವ್ಗೆ ತರುಣ್ ಅವರು ಬರ್ತಾ ಇದ್ದಾರೆ. ಸೊ ತರುಣ್ ಅವರೇ, ಅಲ್ಲಿ ಏನ್ ನಡೀತಾ ಇದೆ ಹೇಳಿ? How is the wedding going on?
ಹಾ ಮೇಡಮ್, ಕರೆಕ್ಟ್. ನಾನು ಅದೇ ಇವಾಗ ಈಗ ತಾನೇ ಬೆಳಗ್ಗೆ ನೀವು ನೋಡ್ದಂಗೆ ಒಂದು ಅದ್ದೂರಿಯಾದಂತ ಒಂದು ಮದುವೆ ಇಲ್ಲೇ ಪೂರ್ಣಿಮಾ ಪ್ಯಾಲೇಸ್ ಅಲ್ಲಿ ನೋಡಿದ್ರಿ ನೀವು. Tharun Sudhir ಅವರು ಹಾಗೂ Sonal ಅವರ ಒಂದು ಮದುವೆ ನಿನ್ನೆ ರಿಸೆಪ್ಷನ್ ಆಗಿತ್ತು. ರಿಸೆಪ್ಷನ್ ಅಲ್ಲಿ ತುಂಬಾ ಒಂದು ದೊಡ್ಡ ಜನಸಾಗರ, ಆ ಜನರು, ಅಲ್ಲಿ ಬಂದಂತ ಸೆಲೆಬ್ರಿಟಿಗಳು, ಸ್ನೇಹಿತರು ಎಲ್ಲರ ಮಧ್ಯದಲ್ಲಿ ಒಂದು ಅದ್ಭುತವಾದಂತ ಒಂದು ರಿಸೆಪ್ಷನ್ ಆಗಿತ್ತು. ಅದಾದ್ಮೇಲೆ ಇವತ್ತು ಬೆಳಗ್ಗೆ ಮುಹೂರ್ತ ಆಗಿದೆ. ಬೆಳಗ್ಗೆ 11:11 ಅವರು ತಾಳಿ ಕಟ್ಟಿ ಇವತ್ತು ಇಬ್ರು ಸಪ್ತಪದಿ ತುಳಿದಿದ್ದಾರೆ. ಹಲೋ,
ಹೇಳಿ ಹೇಳಿ ಹೇಳಿ, ಕೇಳಿಸ್ತಿದೆ ತರುಣ್ ಅವರೇ, ಹೇಳಿ.
ಹಾ ಮೇಡಮ್. ಸೊ ಹಾಗಾಗಿ ಇವಾಗ ಅದು ಮುಗಿದು ಅವರಿಬ್ರು ಅಫಿಷಿಯಲ್ ಆಗಿ ದಂಪತಿಗಳಾಗಿ ಗಂಡ ಹೆಂಡತಿ ಆಗಿದ್ದಾರೆ.
ಸೊ ತರುಣ್ ಅವರೇ, ಯಾರೆಲ್ಲ ಕೇಳಿಸ್ತಿದ್ಯಾ?
ಹಾಗಾಗಿ ಹಾ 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 ಮೇಡಮ್, ಕೇಳಿಸ್ತಿದೆ ಕೇಳಿಸ್ತಿದೆ ಕೇಳಿಸ್ತಿದೆ.
ಓಕೆ. ಸೊ ಯಾರೆಲ್ಲ ಆರ್ಟಿಸ್ಟ್ ಬಂದಿದ್ದಾರೆ ಅಂತ ಹೇಳ್ಬೋದಾ ನಮ್ಗೆ? Just a glimpse of how many artist ಅದೇ.
ಅದು ಮೇಡಮ್, ನಾ ಇವತ್ತು ತುಂಬಾ ಅದ್ಭುತವಾದಂತ ಒಂದು ಪ್ರಶ್ನೆ ಕೇಳಿದ್ರೆ ನೀವು. ಅದನ್ನ ನಾನು ಇವತ್ತು ಯಾರ್ಯಾರು ಬಂದಿದ್ದಾರೆ ಅಂತ ನಾವು ಹೇಳ್ತಾ ಹೋದ್ರೆ ಈ ಫುಲ್ 1 ಅವರ್ ನ್ಯೂಸ್ ನಾನು ಬರೀ ಅದನ್ನೇ ಹೇಳ್ಬೇಕಾಗತ್ತೆ. ಅಷ್ಟು ಅದ್ಭುತವಾದಂತ ಕನ್ನಡ ಚಿತ್ರರಂಗದ ಕಲಾವಿದರು, ಟೆಕ್ನಿಷಿಯನ್ಸು, ಸ್ನೇಹಿತರು ಎಲ್ಲರೂ ಬಂದಿದ್ದ ಕಾರಣ ಇದೊಂದು ತಾರೆಯರಿಂದ ತುಂಬಿದಂತ ಒಂದು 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 ಕಾರ್ಯಕ್ರಮ ಆಗಿತ್ತು. ಆರ್ಟಿಸ್ಟ್ಗಳು ತುಂಬಿದ್ರು. ಸೊ ಎಲ್ಲರ ಆಶೀರ್ವಾದದೊಂದಿಗೆ ತರುಣ್ ಅವರು ಹಾಗೂ Sonal ಅವರು ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅವರಿಬ್ರಿಗೂ ಶುಭವಾಗ್ಲಿ ಅಂತ ಕೇಳ್ಕೊಂತೀನಿ.
ಆಯ್ತು, thank you, thank you Tarun ಅವರೇ, thank you so much.
ಎಲ್ಲರೂ ನನ್ನ ಜೊತೆ ಕ್ಯಾಮ್ರಾಮನ್ಗಳು ಸುಮಾರು ಜನ ಇದ್ದಾರೆ. Reporting Tharun Sudhir for Newso News ಇದ್ದಿದ್ದಂಗೆ.
Wow,
Oh, you too good.
ಇದು ಒರಿಜಿನಲ್ ಚಪ್ಪಾಳೆ. ಹಾ, ನಾವು ಸುಮ್ಮನೆ ಬ್ಯಾಕ್ ಎಂಡಲ್ಲಿ ಇಲ್ಲಿರೋ ಸೆಟ್ಟಲ್ಲಿರೋ ಎಲ್ಲರೂ ಚಪ್ಪಾಳೆ ಹೊಡ್ತಿದ್ದೀವಿ. ವಾವ್, ಫ್ಯಾಂಟಾಸ್ಟಿಕ್. ನೀವಿಬ್ರು actually you guys are made for each other.
Thank you, thank you, thank you, thank you, so thank you.
So nice.
Sorry ಅಪ್ಪ, ಎಲ್ಲ ರಿಪೋರ್ಟರ್ಸ್ ಏನೇನು ನನಗೆ ಎಷ್ಟು ಬರುತ್ತೆ ಅಷ್ಟೇ ಅದು.
ಚಪ್ಪಾಳೆ ಹೊಡೆದಿದ್ದಾರೆ ಅಂದರೆ ನೀವು ಎಷ್ಟು ರಿಯಾಲಿಟಿಗೆ ಹತ್ತಿರವಾಗಿ ಎಷ್ಟು ಚೆನ್ನಾಗಿ ಮಾತಾಡಿದ್ದೀರಿ ಅಂತ.
ಜಾಸ್ತಿ ಅಬ್ಸರ್ವೇಷನ್, ಡೈರೆಕ್ಟರ್ ಅಬ್ಸರ್ವೇಷನ್ ಅಷ್ಟೇ ಅದು. It is not an actor from me, it's director's observation ಅಂತ ಅಷ್ಟೇ.
Thank you so much. Thank you, thank you. ಇಲ್ಲ, ನಿರ್ದೇಶಕರಾಗಿ ನೀವು ಯಾಕೆ ಗೆದ್ರಿ ಅಂದರೆ because of this.
Thank you so much.
ಯಾಕೆ ನಮಗೆ ಹತ್ರ ಆಗಿದ್ದೀರಿ because of this. ಕರ್ನಾಟಕದ ಮನೆ ಮನೆಗೂ ಮನಸ್ಸಿಗೂ ಹತ್ರ ಆಗಬೇಕು ಅಂದರೆ ಅಷ್ಟು ಈಸಿ ಅಲ್ವೇ ಅಲ್ಲ. ಎಲ್ಲಿ ನೋಡಿದ್ರೆ ಯಾಕೆ ನೀವು ನಮ್ಮವರು ಅಂತ ಅನ್ಸ್ಬಿಡ್ತೀರಿ because of that. ಆ ಮೂಲಕ ಗೆದ್ದಿರೋರು ನೀವಿಬ್ಬರು ಕೂಡ. So thank you and big congratulation.
Thank you, thank you, thank you so much.
Thank you so much.
And I take this opportunity to appreciate all the on field reporters ಯಾರ್ಯಾರಿದ್ದಾರೆ, especially ನ್ಯೂಸ್ಗೆ, ಅದು ನನ್ನ ಚಿತ್ರರಂಗಕ್ಕೆ ಮಾಡುವಂಥ ಹಲವಾರು ಆನ್ ಫೀಲ್ಡ್ ರಿಪೋರ್ಟರ್ಸ್ ಅಂತ ಇರ್ತಾರೆ. ನಮ್ಗೆಲ್ಲರಿಗೂ ಕನೆಕ್ಷನ್ ಅವರೇನೆ. ದೊಡ್ಡ ದೊಡ್ಡ ಚಾನಲ್ ಇರ್ಬೋದು, ಅಲ್ಲಿ ಬಿಗ್ ಎಡಿಟರ್ಸ್ ಇರ್ಬೋದು, ಎಲ್ಲರೂ ಇರ್ಬೋದು, but the main link is always the person who is holding this mic. ಈ ಮೈಕ್ ಎಷ್ಟು ನಾನು ಕೈಲಿ ಹಿಡ್ಕೊಂಡು ಮಾತಾಡ್ಬೇಕು ಅನಿಸ್ತೈತಿ, ಇದಕ್ಕೆ ಎಷ್ಟು ಪವರ್ ಇದೆ, ಇದಕ್ಕೆ ಎಷ್ಟು ಟೆನ್ಷನ್ ಕೊಡುತ್ತಿದು ಆ ವರ್ಡ್ಸ್. ಈಗ ನಾವು ಸಿನಿಮಾದಲ್ಲಿ ಶಾರ್ಟ್ ತೆಗಿಬೇಕಾದ್ರೆ ನಮ್ಗೆ ಒಂದಿರುತ್ತೆ ಗೊತ್ತಾ, ಅಷ್ಟೇ ಒಂದು ಪವರ್ ಒಂದು ಮೈಕ್ ವಿತ್ ಲೋಗೋ, ಮೈಕಿಗಲ್ಲ ವಿತ್ ಲೋಗೋ ಇದ್ದಾಗ ಇದಕ್ಕೆ ಎಷ್ಟು ಜವಾಬ್ದಾರಿ ಬರುತ್ತೆ, ಏನು ವರ್ಡ್ ಫಾರ್ಮೇಷನ್ ಆಗಬೇಕು ಅನ್ನೋದೊಂದು ತುಂಬ ಕ್ಲೀನಾಗಿ ಈಗ ಅರ್ಥ ಆಯಿತು. So a big salute to all the people who are on field.